ಹೊಸ ನೀರು ಬಂದಾಗ ಹಳೆ ನೀರನ್ನು ಚೆಲ್ಲೋದು ಜನರ ಅಭ್ಯಾಸವಾಗಿದೆ. ಹಾಗೆಯೇ ಹೊಸ ವ್ಯಕ್ತಿಗಳು ಸಿಕ್ಕಾಗ ಹಳೆ ವ್ಯಕ್ತಿಗಳನ್ನು ಮರೆಯೋದು ಕೂಡ ಅಭ್ಯಾಸವಾಗಿದೆ. ಪ್ರಪಂಚಕ್ಕೆ ನಾವು ಏನನ್ನು ಹಂಚುತ್ತೇವೋ ಅದು ನಮಗೆ ತಿರುಗಿ ಬರುತ್ತೆ. ಅದು ಒಳ್ಳೆಯದಾದರೆ ಒಳ್ಳೆಯದು, ಕೆಟ್ಟದ್ದಾದರೆ ಕೆಟ್ಟದ್ದು. ಜೀವನದಲ್ಲಿ ಇರುವುದು ಎರಡೇ ದಿನ. ಒಂದು ನಿನ್ನ ಪರವಾದ ದಿನ, ಇನ್ನೊಂದು ನಿನ್ನ ವಿರುದ್ಧವಾದ ದಿನ. ನಿನ್ನ ಪರವಾದ ದಿನದಲ್ಲಿ ಅಹಂಕಾರ ಪಡಬೇಡ, ನಿನ್ನ ವಿರುದ್ಧವಾದ ದಿನದಲ್ಲಿ ತಾಳ್ಮೆ ಕಳೆದುಕೊಳ್ಳಬೇಡ. ಸಂಪಾದನೆ ಎಂದರೆ ಹಣ ಮಾತ್ರವಲ್ಲ, ಅನುಭವ, ಗೌರವ, ಸಂಬಂಧ, ಪ್ರೀತಿ ಇವುಗಳು ಕೂಡ ಸಂಪಾದನೆಯೇ. ಕೋಪದಲ್ಲಿ ಕೆಟ್ಟ ಮಾತುಗಳನ್ನು ಆಡಬೇಡ. ಕೋಪ ಕಮ್ಮಿ ಆಗಬಹುದು, ಆದರೆ ಮಾತು ಮನಸ್ಸಲ್ಲೇ ಉಳಿದುಬಿಡುತ್ತದೆ.